ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಲಿ. ಇವತ್ತು ಹಿಂದುಳಿದ ವರ್ಗಗಳ ಆಯೋಗ ಹಮ್ಮಿಕೊಂಡಿರುವಂತಹ ಸಮೀಕ್ಷೆ ಏನಿದೆ, ಅದು ಜಾತಿ ಗಣತಿ ಅಥವಾ ಏನು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ಏನಿದೆ, ಆ ಸಮೀಕ್ಷೆಯಲ್ಲಿ ಪರಿಶಿಷ್ಟ ಜಾತಿಯಲ್ಲಿ ಅಥವಾ ಹಲವು ಸಮುದಾಯಗಳಲ್ಲಿ ಕ್ರಿಶ್ಚಿಯನ್ ಸಂಬಂಧಪಟ್ಟಂತೆ ಕನ್ವರ್ಟೆಡ್ ಕ್ರಿಶ್ಚಿಯನ್ ಏನಿದೆ ಅದನ್ನು ಸೇರಿಸಿರುವಂಥದ್ದೇನಿದೆ ಅದು ಸಾಕಷ್ಟು ಅಸಮಾಧಾನಕ್ಕೆ ಕಾರಣ ಆಗಿರುವಂಥದ್ದು. ಇವತ್ತು ಪರಿಶಿಷ್ಟ ಜಾತಿಗಳ ವೇದಿಕೆಯಿಂದ ಒಂದು ದೊಡ್ಡ ಮಟ್ಟದ ಸಭೆ, ದುಂಡು ಮೇಜಿನ ಸಭೆ ಆಯಿತು. ಈ ಬಗ್ಗೆ ಕೂಡ ಅಸಮಾಧಾನ ವ್ಯಕ್ತ ಆಯಿತು ಸರ್ಕಾರದ ನಿರ್ಧಾರಕ್ಕೆ. ಈ ಬಗ್ಗೆ ಮಾತಾಡೋಕ್ಕೆ ಹಿರಿಯ ವಕೀಲರಾದಂಥ ಎಸ್ ಅರುಣ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಸಭೆಯಲ್ಲಿ ತಾವು ಪಾಲ್ಗೊಂಡು ಒಂದಷ್ಟು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ರಿ.
Thank you.
ಈಗ ಕ್ರಿಶ್ಚಿಯನ್ ಅಂತ ಸೇರಿಸಿದ್ರೆ, ಈಗ ವಲಯ ಕ್ರಿಶ್ಚಿಯನ್ನು, ಮಾದಿಗ ಕ್ರಿಶ್ಚಿಯನ್ನು, ಗೌಡ ಕ್ರಿಶ್ಚಿಯನ್ ಅಂತ ಸೇರಿಸ್ತಾ ಇರುವಂಥದ್ದು, ಅದನ್ನು ಸೇರಿಸಿದ್ರೆ ಏನು ಪ್ರಾಬ್ಲಮ್ ಏನಾಗುತ್ತೆ?
ಸಿ ಏನಾಗಿದೆ, ಪರಿಶಿಷ್ಟ ಜಾತಿ ಒಳಗಡೆ ರಿಸರ್ವೇಷನ್ ಕೊಡಬೇಕಂತ ಅಂದರೆ ಫಿನಾನ್ಷಿಯಲ್ ಅಪ್ಲಿಫ್ಟ್ಮೆಂಟೇ ಸಾಲದು. ಸೋಷಲಿ ಮತ್ತು ಕಲ್ಚರಲಿ ಅವರನ್ನು ಅನ್ಟಚಬಲ್ ಆಗಿ ಅಥವಾ ಅಪ್ರೆಸ್ಡ್ ಆ್ಯಂಡ್ ಡಿಪ್ರೆಸ್ಡ್ ಆಗಿ ನೋಡಿರಬೇಕು. ಒಂದು ದೊಡ್ಡ ಮಟ್ಟದ ಒಂದು ಸಂಚು ಈ ಹಿಂದೂ ಸಮಾಜನ ಒಡಿಲಿಕ್ಕೂ ಕೂಡ ನಡೀತಾ ಇದೆ. ಅದು ಮುಸ್ಲಿಂ ಸಮಾಜ ಇಸ್ಲಾಮಿಂದ ಆಗಿರ್ಬೋದು ಅಥವಾ ಕ್ರಿಶ್ಚಿಯಾನಿಟಿಯಿಂದ ಆಗಿರ್ಬೋದು. ಯಾಕೆ ಇದನ್ನು ಈ ರೀತಿ ಹೇಳ್ತಾ ಇದ್ದೀನಿ ನಾನು ಅಂತ ಅಂದರೆ, ಯಾವ ಇವಾಗ ನೋಡಿ ಪರಿಶಿಷ್ಟರಲ್ಲೇ ಸುಮಾರು ಹದಿನೈದು ಹದಿನಾರು ಜಾತಿ ಜೊತೆ ಕ್ರಿಶ್ಚಿಯನ್ ಅಂತ ಸೇರಿಸಿದ್ದಾರೆ. ಆದಿ ಆಂಧ್ರ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ಹೀಗೆ ಮಾದಿಗ ಕ್ರಿಶ್ಚಿಯನ್, ವಲಯ ಕ್ರಿಶ್ಚಿಯನ್ ಅಂತ ಎಲ್ಲ ಈ ಬ್ಯಾಕ್ವರ್ಡ್ ಕಮಿಷನ್ ಮಾಡ್ತಾ ಇರೋಂಥ ಸರ್ವೆನಲ್ಲಿ ಸೇರಿಸಿದ್ದಾರೆ. ಇವರು ಆದಿ ಕರ್ನಾಟಕ ಕ್ರಿಶ್ಚಿಯನ್ ಅನ್ನೋಂಥವ್ರಿಗೆ ಇವತ್ತು ಲೀಗಲ್ ಸ್ಯಾಂಟಿಟಿ ಇಲ್ಲ. ಅವರು ನೂರೊಂದು ಜಾತಿ ಏನಿದೆ ನಮ್ಮ ಪರಿಶಿಷ್ಟರ ಪಟ್ಟಿನಲ್ಲಿ ಕರ್ನಾಟಕದಲ್ಲಿ, ಅದರಲ್ಲಿ ಈ ಪದಗಳಿಲ್ಲ. ಇದನ್ನು ಸೇರಿಸ್ತಾ ಇರೋ ಉದ್ದೇಶ ಏನು ಅಂತ ಅಂದರೆ, ಈಗ ಇವರು ಕಾಲಮ್ಗಳೇನು ಮಾಡ್ಕೊಂಡಿದ್ದಾರೆ, ಪರಿಶಿಷ್ಟ ಜಾತಿ ಕಾಲಮ್ ಏನು ಮಾಡ್ಕೊಂಡಿದ್ದಾರೆ, ಆ ಕಾಲಮ್ನಲ್ಲಿ ಸಮಾಜದಲ್ಲಿ ಈ ವಲಯ ಕ್ರಿಶ್ಚಿಯನ್, ಮಾದಿಗ ಕ್ರಿಶ್ಚಿಯನ್ ಅಂತ ಅನ್ನೋರ್ಗೂ ಸಹ ಸೋಷಲಿ ಅವ್ರಿಗೆ ಅಟ್ರಾಸಿಟೀಸ್ ನಡೆದಿದೆ ಅನ್ನೋಂಥ ಒಂದು ಪಾಯಿಂಟನ್ನ ರೆಕಾರ್ಡ್ ಮಾಡಿದ್ರೆ, ನಾಳೆ ದಿನ ಆ ಪಾಯಿಂಟ್ ಮೇಲೆ ಇವರು ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಅಸ್ಪೃಶ್ಯತೆಗೊಳಗಾಗಿದ್ದಾರೆ ಅಂತ ಹೇಳಿ ಈ ಗುಂಪಿಗೆ ರಿಸರ್ವೇಷನ್ ಕೊಡಬೇಕು ಅನ್ನೋಂಥ ಒಂದು ಶಿಫಾರಸ್ ಮಾಡಲಿಕ್ಕೂ ಕೂಡ ಮಾಡಿರೋಂಥ ಒಳಸಂಚಿದು.
ಈಗ ಪ್ರಸ್ತುತ ಮತಾಂತರಗೊಂಡಂಥವರು ಅವರು ರಿಸರ್ವೇಷನ್ನ ತೆಗೆದುಕೊಳ್ಳೋಕೆ ಆಗೋದಿಲ್ಲ.
Yes, correct
ಇವಾಗ ಒಕ್ಕಲಿಗ ಇರಲಿ, ಅದು ಬೇರೆ ಯಾವುದೊಂದು, ಇವಾಗ S C S T ಮತ್ತು ಎಸ್ ಸಿ ಕಮ್ಯುನಿಟಿಯಿಂದ ಯಾರು ಮತಾಂತರ ಆಗಿರ್ತಾರೆ ಅವ್ರು ಯಾರು ಕೂಡ ಮೀಸಲಾತಿ, ಆ ಸಮುದಾಯದ ಮೀಸಲಾತಿ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಅವ್ರು Christian community ಸೇರ್ತಾರೆ.
correct correct correct.
ಈಗಲೂ ಕೂಡ ಅದೇ ರೀತಿ ಇದೆ ಅಲ್ವಾ?
ಇವತ್ತು ಅದೇ ರೀತಿ ಇದೆ.
ಓಕೆ, ಮತ್ತು ಏನು ತೊಂದರೆ ಆಗುತ್ತೆ ಅಂತ?
ಇವ್ರು ಮಾಡ್ತಾರಂತ ಇವ್ರು ಅಡಿಪಾಯ ಆಗ್ತಾ ಇದ್ದಾರೆ.
ಈ ಏನು ವಲಯ ಕ್ರಿಶ್ಚಿಯನ್ ಆದಂಥವ್ರು ಅವರು ಕೂಡ ಸಾಮಾಜಿಕವಾಗಿ ಅಸ್ಪೃಶ್ಯತೆ ಅನುಭವಿಸ್ತಾ ಇದ್ದಾರೆ, ದೌರ್ಜನ್ಯಕ್ಕೆ ಒಳಗಾಗ್ತಾ ಇದ್ದಾರೆ ಅಂತ ಇದು ಶಿಫಾರಸ್ ಮಾಡಿದ್ರೆ ನಾಳೆ ದಿನ ರಿಸರ್ವೇಷನ್ ಕ್ಯಾಟಗರಿಲಿ ಇವ್ರನ್ನ ತರ್ಬೋದು.
ಹ್ಮ್ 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 ಓಕೆ ಓಕೆ
ಇವತ್ತು ನೀವು ಹೇಳೋದು ಸರಿ ಇದೆ ಈ ತಕ್ಷಣಕ್ಕೆ, ಆದ್ರೆ ಇವ್ರು ಮಾಡ್ತಾ ಇರೋಂಥವ್ರು ಇವ್ರು ಅಡಿಪಾಯ ಆಗ್ತಾ ಇದ್ದಾರೆ.
ಈ ತಕ್ಷಣಕ್ಕೆ
ಈ ಹಿಂದೂ ಧರ್ಮದಿಂದ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆದಂಥವ್ರಿಗೆ ರಿಸರ್ವೇಶನ್ ಕೊಡ್ಬೋದು, ಯಾಕಂದ್ರೆ ಅವರು ಕೂಡ ಸಾಮಾಜಿಕವಾಗಿ ದೌರ್ಜನ್ಯಕ್ಕೆ ಒಳಗಿದ ಒಳಗಾಗಿದ್ದಾರೆ. ಅದು ಕ್ರಿಶ್ಚಿಯಾನಿಟಿಗೆ ಹೋದ್ರೂ ಸಹ ಅಸ್ಪೃಶ್ಯತೆ ಒಳಗಾಗಿದ್ದಾರೆ ಅನ್ನೋಂಥ ಪಾಯಿಂಟ್ನ ಪ್ರೂವ್ ಮಾಡಿದ್ರೆ ರಿಸರ್ವೇಶನ್ ಬೆನಿಫಿಟ್ ಕೊಡ್ಬೋದು ಅನ್ನೋಂಥದ್ದೇ ಮೂಲ ಕ್ರೈಟೀರಿಯಾ.
ಓಕೆ, ಅಂದರೆ ಮುಂದೆ ಏನು ಶಿಫಾರಸ್ ಮಾಡ್ತಾರೆ ಗೊತ್ತಿಲ್ಲ. ಒಂದು ವೇಳೆ ಶಿಫಾರಸ್ ಮಾಡಿದ್ರೆ ಈಗ ಹೋರಾಟ ಮಾಡಿಲ್ಲ ಅಂತಂದ್ರೆ ಆಗ ಮೀಸಲಾತಿ ಸಿಗುತ್ತೆ, ಇವೆಲ್ಲವೂ ಕೂಡ ಆಗ ನಿಮಗೆ ಆಗ ಹೋರಾಟ ಮಾಡೋ ಪ್ರಯೋಜನ ಆಗೋದಿಲ್ಲ.
Hundred percent hundred percent. ಹಾಗಾಗಿ ಆಗ ಮೀಸಲಾತಿ ಸಿಗುತ್ತೆ. ಈ ಹಿಂದೂ ಧರ್ಮದಿಂದ ಕ್ರಿಶ್ಚಿಯಾನಿಟಿ ಕನ್ವರ್ಷನ್ ಆಗೋ ಸಂಖ್ಯೆನೂ ಕೂಡ ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಆಗುತ್ತೆ.
ಆ ಒಂದು ಶಿಫಾರಸಿನ ಆಧಾರದ ಮೇಲೆ ಅಥವಾ ಆ ತೀರ್ಮಾನದ ಆಧಾರದ ಮೇಲೆ ನಮಗೂ ಮೀಸಲಾತಿ ಸಿಗುತ್ತೆ, ಕನ್ವರ್ಟ್ ಆಗೋಣ ಅಂತ.
ಎಸ್ ಎಸ್ ಎಲ್ಲ ರಾಜ್ಯಗಳಿಂದ ಶಿಫಾರಸು ಆದ್ಮೇಲೆ ಅಲ್ಟಿಮೇಟ್ಲಿ ಪಾರ್ಲಿಮೆಂಟರಿ ಡಿಸ್ಕ್ರಿಷನ್ ಅದು.
ಓಕೆ, ಹೌದು
ಬಟ್ ಇವಾಗ ಒಳ ಮೀಸಲಾತಿನೇ ನೋಡಿ, ಮೂವತ್ತೈದು ವರ್ಷದ ಹೋರಾಟ ಇದು.
ಹೌದು.
ಇದು ಒಂದು ಮೂವತ್ತು ವರ್ಷ ಆದ್ಮೇಲೆ ಯಾರ್ಯಾರು ಈ ಕ್ರಿಶ್ಚಿಯನ್ ಕನ್ವ ಹಿಂದೂ ಕನ್ವರ್ಟೆಡ್ ಕ್ರಿಶ್ಚಿಯನ್ಸ್ ಇರ್ತಾರೆ, ಅವ್ರಿಗೆ ಮೀಸಲಾತಿ ಸಿಗುತ್ತೆ ಅನ್ನೋಂಥದ್ದು ಒಂದು ಸುಳಿವು ಸಿಕ್ಕಿದ್ರೆ ದೊಡ್ಡ ಮಟ್ಟದಲ್ಲಿ ಹಿಂದೂಯಿಂದ ಕ್ರಿಶ್ಚಿಯಾನಿಟಿಗೆ ಶಿಫ್ಟ್ ಆಗ್ತಾರೆ. ಬಹುಶಃ ಹಂಗೆ ಮಾಡಬೇಕು ಅನ್ನೋಂಥದ್ದೇ ಈ ಈ ಏನು ಈ ಆದಿ ಕರ್ನಾಟಕ ಕ್ರಿಶ್ಚಿಯನ್, ಆದಿ ದ್ರಾವಿಡ ಕ್ರಿಶ್ಚಿಯನ್, ವಲಯ ಕ್ರಿಶ್ಚಿಯನ್, ಮಾದಿಗ ಕ್ರಿಶ್ಚಿಯನ್ ಅಂತ ಜೋಡಿಸಿರೋಂಥ ಒಂದು ದೊಡ್ಡ ಒಳಸಂಚು, ಒಂದು ದೊಡ್ಡ ಹುನ್ನಾರ. ಇದು ಕ್ರಿಶ್ಚಿಯನ್ ಕಂಟ್ರೀಸ್ಗಳು ಮತ್ತು ಕ್ರಿಶ್ಚಿಯನ್ ಐಡಿಯಾಲಜಿ ಇಟ್ಕೊಂಡಿರುವಂಥವ್ರು ಹಿಂದೂನ ಒಡೆಯಂಥದಕ್ಕೆ ಒಂದು ಬ್ರಹ್ಮಾಸ್ತ್ರನ ಪ್ರಯೋಗ ಮಾಡಿದ್ದಾರೆ.
ಮುಂದೆ ಆಗುವಂಥ ದೊಡ್ಡ ಯೋಜನೆಗೆ ಈಗ ಅಡಿಪಾಯ ಹಾಕಿದ್ದಾರೆ.
ಎಸ್, ಇದು ಜಸ್ಟ್ ಅ ಫೌಂಡೇಶನ್ ಟುಡೇ.
ಓಕೆ, ಇದು
ನಾಳೆ ದೊಡ್ಡ ಮಟ್ಟದಲ್ಲಿ ಹಿಂದೂಸ್ಗಳನ್ನ ಕ್ರಿಶ್ಚಿಯನ್ ಕನ್ವರ್ಟ್ ಮಾಡುವಂಥ ಒಂದು ಹುನ್ನಾರ ಇದು.
ಓಕೆ, ಈಗ ಇದನ್ನು ತಡೆಯುವಂಥದ್ದು ಈಗ ಸಮೀಕ್ಷೆ ಆರಂಭ ಆಗಿದೆ, ಅಂದರೆ ಆರಂಭ ಆಗುತ್ತೆ ಈಗ ಆಲ್ರೆಡಿ ಕೂಡ ನಿರ್ಧಾರ ಆಗಿರುವಂಥದ್ದು. ಈಗ ಆಲ್ರೆಡಿ ಕೂಡ ಒಂದಷ್ಟು ಬೇರೆ ಬೇರೆಯವರು ಕೂಡ ರಾಜ್ಯಪಾಲರಿಗೂ ದೂರನ್ನು ಕೊಟ್ಟಿರುವಂಥದ್ದು. ಈಗ ಕಾನೂನಾತ್ಮಕವಾಗಿ ಇದನ್ನು ತಡೆಯುವಂಥಕ್ಕೆ ಏನು ಸಾಧ್ಯತೆ, ಏನು ಸಾಧ್ಯತೆಗಳಿದ್ದಾವೆ?
ಅಲ್ಲ, ನಾನು ನಿಮ್ಗೆ ಹೇಳ್ದಂಗೆ ಇವತ್ತು ಕಾನೂನಿನ ಬಾಹಿರವಾದ ಕೆಲಸ ಅದು ಇವ್ರು ಮಾಡ್ತಾ ಇರೋಂಥದ್ದು.
ಹ್ಞೂ
ಇವತ್ತೇನು ತೊಂದರೆ ಆಗೋದಿಲ್ಲ. ನಾಳೆ ದಿನ ಇವರು ಸೋಷಿಯಲಿ ಅಂಡ್ ಅನ್ಟಚಬಲ್ಗೆ ಅನುಭವಿಸಿದ್ದಾರೆ ಅನ್ನೋಂಥದ್ದನ್ನ ಶಿಫಾರಸ್ ಮಾಡಿದ್ರೆ ನಾಳೆ ದಿನ ಪಾರ್ಲಿಮೆಂಟ್ನಲ್ಲಿ ಅದು ಕಾನೂನು ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ನಾಳೆ ಯಾವ ಸರ್ಕಾರ ಬರುತ್ತೋ ಇಲ್ಲ ಗೊತ್ತಿಲ್ಲ.
ಯಾವ ಸರ್ಕಾರ ಬರುತ್ತೋ ಆ ಸರ್ಕಾರ ನೋಡಿ, ಜಸ್ಟ್ because ಕ್ರಿಶ್ಚಿಯನ್ಗೆ ಹೋದ ತಕ್ಷಣ ಅವ್ರು ಅನ್ಟಚಬಿಲಿಟಿಯಿಂದ ದೂರ ಆಗಿಲ್ಲ, ಅವರು ಈ ದೌರ್ಜನ್ಯಕ್ಕೆ ಒಳಗಾಗಿರೋಂಥವ್ರು ಅಂದಾಗ ಆಬ್ವಿಯಸ್ಲಿ ಅದೇ ಬೇಸಿಕ್ ಕ್ರೈಟೀರಿಯಾ ಫಾರ್ ರಿಸರ್ವೇಷನ್.
ಓಕೆ,
ಅದನ್ನ ಅಲ್ಲಿ ಜೋಡಿಸೋಂಥ ಒಂದು ಪ್ರಕ್ರಿಯೆ ಆಗುತ್ತೆ. ಈ ಹಿಂದೂ ರಾಷ್ಟ್ರ ಅನ್ನೋಂಥದ್ದು ಏನೋ ಒಂದು ದೊಡ್ಡ ಕೂಗಿದೆ ಈ ದೇಶದಲ್ಲಿ, ಈ ಭಾರತ ದೇಶ ಹಿಂದೂ ರಾಷ್ಟ್ರ ಆಗಬೇಕು ಅಂತ, ಅದನ್ನ ಒಡಿಲಿಕ್ಕೆ ಒಂದು ದೊಡ್ಡ ಅಡಿಪಾಯನ ಈ ಸರ್ಕಾರ ಕರ್ನಾಟಕ ರಾಜ್ಯದಿಂದ ಈ ಪ್ರಯೋಗನ ಶುರು ಮಾಡಿದೆ.
ನೀವು ಹೇಳ್ತಾ ಇರೋದು ನೋಡಿದ್ರೆ ಕೇವಲ ಇದು ಸಿದ್ದರಾಮಯ್ಯ ನಿರ್ಧಾರ ಅಲ್ಲ, ಸಿದ್ದರಾಮಯ್ಯ ಅವರು ಈ ನಿರ್ಧಾರದಿಂದ ಬೇರೆ ಇದೆ ಅಂತ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಇದು ಸಿದ್ದರಾಮಯ್ಯನವ್ರ ನಿರ್ಧಾರ ಅಲ್ಲ, ಇದು ಕ್ರಿಶ್ಚಿಯನ್ ಮಿಷನರಿಗಳು ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೊಟ್ಟಿರುವಂಥ ಡೈರೆಕ್ಷನ್. ಆಗಾಗನೇ ಈ ಸ್ಲ್ಯಾಬ್ಗಳನ್ನು ಇನ್ವಾಲ್ವ್ ಮಾಡಿದ್ದಾರೆ.
ಈ ಕಾನೂನು ಹೋರಾಟ ಅಥವಾ ಈ ಬಗ್ಗೆ ಕಾನೂನಲ್ಲಿ ಪ್ರಶ್ನೆ ಮಾಡುವಂಥ, ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡುವಂತಹ ಸಾಧ್ಯತೆ ಇದೆಯಾ ಅಥವಾ ಆ ರೀತಿ ಏನಾದರೂ ಚಿಂತನೆ ಯೋಚನೆ ಅಂತ?
ಅಲ್ಲ, ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡೋಂಥದ್ದು ಇವತ್ತಿನ ದಿನ ನಮಗೆ ಜಯ ಸಿಕ್ಕೇ ಸಿಗುತ್ತೆ. ಯಾಕಂದ್ರೆ ಇವತ್ತು ಲಾ ಆಫ್ the ಲ್ಯಾಂಡ್ನಲ್ಲಿ ಈ ಥರ ಪದಗಳೇ ಇಲ್ಲ ಶೆಡ್ಯೂಲ್ ಕ್ಯಾಸ್ಟ್ನಲ್ಲಿ. ಸೊ ಹಾಗಾಗಿ ಇವ್ರಿಗೆ ಸೇರ್ಸಕ್ಕೆ ಬರೋಕ್ಕಾಗಲ್ಲ ಅಂತ. ಬಟ್ ಶಿಫಾರಸ್ ಮಾಡಕ್ಕೆ ತಡೆಯೋಕ್ಕಾಗಲ್ಲ, ನೀವು ಶಿಫಾರಸ್ ಮಾಡೋದನ್ನ ತಡೆಯೋಕ್ಕಾಗಲ್ಲ ಆಗಲ್ಲ ಅದು.
ಹೌದು.
ಸೊ ಹಾಗಾಗಿ ಇದು ಎಲ್ಲೋ ಒಂದ್ ಕಡೆ ದಲಿತರು ಮತ್ತು ಹಿಂದುಳಿದ ವರ್ಗದವರು ಮತ್ತೆ ಪರಿಶಿಷ್ಟರು I mean ಪಂಗಡದವ್ರು ಕೂಡ ಒಡೆದು ಒಂದು ಶಿಫ್ಟ್ ಮಾಡೋಂಥದ್ದೇ ಇದು ಹುನ್ನಾರ. ಇದಕ್ಕೆ ಎಲ್ಲ ಈ ಹಿಂದೂ ಸಮಾಜದಲ್ಲಿರುವಂಥ ಪರಿಶಿಷ್ಟ ಜಾತಿಯವರಾಗ್ಬೋದು, ಪಂಗಡದವರಾಗಿರ್ಬೋದು ಅಥವಾ ಬ್ಯಾಕ್ವರ್ಡ್ ಅವರಾಗಬೇಕು, ಹಿಂದೂ ರಾಷ್ಟ್ರ ಅನ್ನೋಂಥದ್ದು ಸೆಂಚುರೀಸಿಂದನೂ ಕೂಡ ಏನೇ ದೌರ್ಜನ್ಯ ಇದ್ರು ಏನು ಹೇಳ್ತೀವಲ್ಲ, the whole universe is one ಅನ್ನೋಂಥದ್ದು ಏನಿದೆ, ಆ ಒಂದು ಕಾನ್ಸೆಪ್ಟಲ್ಲಿ ಇರುವಂಥ ಹಿಂದೂ ಧರ್ಮ, ಈ ಹಿಂದೂ ಧರ್ಮದಲ್ಲಿ ಇದ್ರೇನೆ ನಮಗೆ ರಕ್ಷಣೆ ಸಿಗಂಥದ್ದು ಹೊರತು ಹಿಂಗೆ ಶಿಫ್ಟ್ ಆದರೆ ಇದು ಜಸ್ಟ್ ಇವತ್ತು ಟೆಂಪ್ರರಿ ಭಾಳ ಸಣ್ಣದಾಗಿ ಕಾಣುತ್ತೆ. ಮುಂದೆ ನಿಮಗೆ ಗೊತ್ತಿದೆ ಇವತ್ತು ಇಸ್ಲಾಂ ದೇಶಗಳಲ್ಲಿ ಹಿಂದೂಗಳ ಪರಿಸ್ಥಿತಿ ಏನಿದೆ ಅಂತ. ಕ್ರಿಶ್ಚಿಯನ್ ರಾಷ್ಟ್ರಗಳು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ, ಇತರ ಧರ್ಮದವ್ರಿಗೆ ಯಾವುದೇ ಥರದ ಅವಕಾಶ ಇಲ್ಲ ಅನ್ನೋಂಥದ್ದು. ನಾಳೆ ದಿನ ನಾವು ಹೋದ್ರೆ ನಾವು ಅದೇ ಒಂದು ಸುಳಿವಿಗೆ ಸಿಗಾಕೋತೀವಿ. ಹಾಗಾಗಿ the need of the hour is Hindu ರಾಷ್ಟ್ರ ಆಗಿ ಮಾಡುವಂಥದ್ದು ಮತ್ತೆ ಮುಂದೆ ಉಳಿಸ್ಕೊಳ್ಳುವಂಥದ್ದು ಹಿಂದೂ ಆಗಿರೋಂಥ ಪ್ರತಿ ಒಬ್ಬನ ಕರ್ತವ್ಯ ಇವತ್ತು. ಇದು ಆ ಒಂದು ಒಡೆಯುವಂಥದ್ದು ಮತ್ತು ಹಿಂದೂ ರಾಷ್ಟ್ರ ಅನ್ನೋಂಥದ್ದಕ್ಕೆ ಒಂದು ಚೆಕ್ಮೇಟ್ ಆಗಕ್ಕೆ ಸಿದ್ದರಾಮಯ್ಯನವರ ಕರ್ನಾಟಕ ರಾಜ್ಯದಿಂದ ಇದು ಫಸ್ಟ್ ಎಕ್ಸ್ಪೆರಿಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ. ಈ ಕ್ರಿಶ್ಚಿಯನ್ ಮಿಷನರೀಸ್ ಮತ್ತು ಕ್ರಿಶ್ಚಿಯನ್ ಥಾಟ್ಸ್ ಇರೋಂಥವು.
ಓಕೆ, ಈಗ ಮುಂದೆ ಆಯ್ಕೆ ಏನು ಸರ್ ಈಗ ಇರುವಂಥದ್ದು?
ಆಯ್ಕೆ ಏನಿಲ್ಲ, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಬೇಕು. ಈ ಎಲ್ಲ ಹಿಂದೂಗಳು, ಅದರಲ್ಲೂ ಪರ್ಟಿಕ್ಯುಲರ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗದವರು ಹಿಂದೂ ರಾಷ್ಟ್ರ ಆಗಬೇಕು ಅನ್ನೋಂಥ ಕೂಗು ಫಸ್ಟ್ ಇಲ್ಲಿಂದ ಬರಬೇಕು. ಯಾಕಂದ್ರೆ ಹಿಂದೂ ರಾಷ್ಟ್ರ ಅಂದ ತಕ್ಷಣ ಅದು ಬ್ರಾಹ್ಮಣರ ಕೂಗು, ಅದು ಮೇಲ್ಜಾತಿಯವ್ರ ಕೂಗು ಅಂತ ಇದೆ. ಈ ಕೆಳಮಟ್ಟದಿಂದ ಈ ಕೂಗು ಶುರು ಆಗ್ಬೇಕು. ಅದೇ ಇದಕ್ಕೆ ಪರ್ಯಾಯ ಒಂದು one and only solution to safeguard ಅಂತ.
ಇದು ಇವಾಗ ರೀತಿಯಲ್ಲಿ ಕೂಡ ಹಿಂದೂ ರಾಷ್ಟ್ರ ಒಂದು ಭಾಗ, ಮತ್ತು ಎರಡನೇದೇನೆಂದರೆ ಕೇವಲ ಇದು ಪರಿಶಿಷ್ಟ ಜಾತಿಗೆ ಮಾತ್ರ ಸೀಮಿತ ಆಗಿಲ್ಲ. ಈಗ ಏನು ಬ್ರಾಹ್ಮಣ ಕ್ರಿಶ್ಚಿಯನ್ ಅಂತ ಇದೆ, ಒಕ್ಕಲಿಗ ಕ್ರಿಶ್ಚಿಯನ್ ಅಂತ ಇದೆ, ಸೊ ಎಲ್ಲವೂ ಕೂಡ ತಂದಿರುವಂಥ ಹಿನ್ನೆಲೆ.
ಅಬ್ಸಲ್ಯೂಟ್ಲಿ ಅಬ್ಸಲ್ಯೂಟ್ಲಿ ನಾನು ಇವತ್ತು ಈ ಮೀಟಿಂಗ್ ಕರೆದಿರೋದು ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟರಂತೆ ನಿಮ್ಗೆ ಅಡ್ರೆಸ್ ಮಾಡ್ತಾ ಇದ್ದೀನಿ.
ಹಾಂ, ಓಕೆ
ಬಹುಶಃ ಎಲ್ಲ ಪಂಗಡದವರು, ಜಾತಿಯವರು ಕೂಡ ಎಚ್ಚೆತ್ಕೊಳ್ಳುವಂತ ಸಂದರ್ಭ ಇವ್ರು ಮಾಡಿರೋಂಥದ್ದು. ಇದು ಪರಿಶಿಷ್ಟ ಜಾತಿ ಮೀಟಿಂಗ್ ಇರೋದ್ರಿಂದ ನಿಮ್ಗೆ ಆ ಕಾಂಟೆಕ್ಸ್ಟ್ ಅಲ್ಲಿ ಹೇಳ್ತಾ ಇದ್ದೀನಿ. ಇದಿನ್ ಟೋಟಲ್ ಹಿಂದೂ ಧರ್ಮನ ಒಡೆಯುವಂಥದ್ದು ಅದೇ ಇದರ ಈ ಒಂದು ಹುನ್ನಾರ. ಪರ್ಟಿಕ್ಯುಲರ್ಲಿ ಶೆಡ್ಯೂಲ್ ಕ್ಯಾಸ್ಟ್ಗೆ ಸೇರಿಸಿರೋದು ಯಾಕೆ ಅಂತಂದ್ರೆ, ನೀವು ಶಿಫ್ಟ್ ಆದ್ರೆ ನಿಮ್ ಬೆನಿಫಿಟ್ ತೊಂದರೆ ಆಗೋದಿಲ್ಲ ಅನ್ನೋಂಥದ್ದಕ್ಕೆ ಶಿಫಾರಸ್ ಮಾಡೋದಕ್ಕೆ ಒಂದು ಅಡಿಪಾಯ ಆಗ್ತಾ ಇದೆ ಈ ಸರ್ಕಾರ.
ಓಕೆ ಸೊ ಈಗ ಈ ನ್ಯಾಯಾಲಯದ ಹೋರಾಟ ಮಾಡಬೇಕು ಅಂತ ಏನೋ ಸಲಹೆ ಕೊಡ್ತಿರ್ತಾವು ಅಥವಾ ಸಾಧ್ಯತೆ ಏನಾದ್ರು ಇದೆಯಾ ಅಂತ ಹೇಳ್ತಾರೆ? ಯಾಕಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ.
ಅಲ್ಲ, ನ್ಯಾಯಾಲಯದ ಹೋರಾಟ ಮಾಡೋಂಥದ್ದು ಅದು ಒಂದು ವಿಂಗ್ ಅಷ್ಟೇ. But totally Hindus in total ಎಚ್ಚೆತ್ಕೋಬೇಕಾಗಿದೆ. ಇದು.
ಇದು ಕ್ರಿಶ್ಚಿಯಾನಿಟಿ ಮತ್ತು ಇಸ್ಲಾಂ ಕಡೆಯಿಂದ ಏನು ಅಟ್ಯಾಕ್ ನಡೀತಾ ಇದೆ, ಇದೊಂದು ವೆರಿ ಸ್ಟ್ರಾಟಜಿಕಲಿ ಒಂದು ಅಡಿಪಾಯ ಆಗ್ತಾ ಇದ್ದಾರೆ. ಇದನ್ನ ನಾವು ಅರ್ತು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರೋಂಥದಕ್ಕೆ ಒಂದು ದೊಡ್ಡ ಮಟ್ಟದ ಸೋಷಲ್ ಪ್ರೊಟೆಸ್ಟ್ ಸ್ಟಾರ್ಟ್ ಆಗಬೇಕಾಗಿದೆ. ಬರೀ ಲೀಗಲ್ಲೇ ಅಲ್ಲ, ಸೋಷಿಯಲ್ ಆಗಿ ನಾವು ಒಂದು ಅಂತ ಪ್ರೂವ್ ಮಾಡಿ ಅದನ್ನು ರಕ್ಷಣೆ ಮಾಡೋಂಥ ಹೋರಾಟಗಳು ಮುಂದಿನ ದಿನಗಳಲ್ಲಿ ಆಗಬೇಕಾಗಿದೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.